Belt, Krishna belt, there is a difference.
Sugar factory KPR ಅಂತ ಹೇಳಿ ಅವ್ರು ₹3160 ಒಪ್ಪಿದ್ರು.
ಇಲ್ಲ ಇಲ್ಲ, ನೋಡಿ ಏನಾಗ್ತದೆ ಅವಧಾನಿ ಅವರೇ, ನೀವು ಹೇಳ್ದಂಗೆ ಸಿ ಒಂದನೇದು it depends on number of factories, ಅವ್ರದ್ದು ಏನೋ ಕೆಪಾಸಿಟಿ, ಮತ್ತು ನಾವು ಬೆಳಗಾವಿನಲ್ಲಿ ಏನಾಗ್ತದೆ, ಅಲ್ಲಿ ಮಹಾರಾಷ್ಟ್ರ ಫ್ಯಾಕ್ಟ್ರೀಸಿಗೂ ಹತ್ರ ಆಗ್ತದೆ. ಅವ್ರದ್ದು ಮಾರ್ಕೆಟಿಗೆ ನಮ್ಮ ಮಾರ್ಕೆಟಿಗೆ ಕಂಪೇರ್ ಮಾಡ್ಲಿಕ್ಕೆ ಆಗಲ್ಲ. ಆಮೇಲೆ ಇನ್ಫ್ಯಾಕ್ಟ್ ನೀವು ಮಹಾರಾಷ್ಟ್ರ ಕೆಲವು ಭಾಗದಲ್ಲಿ ಅವರು ಏನು ನಾವು ಭೌಗೋಳಿಕವಾಗಿ ನೋಡಕ್ ಹೋದ್ರೆ ಅಲ್ಲಿ ಅವ್ರಿಗೆ recovery up to 14% to 16% ಹೋಗ್ತದೆ. ನಮ್ಮಲ್ಲಿ ಅಂತ ವಾತಾವರಣ ಇಲ್ಲ. ಇಲ್ಲಿ ಲೋಯೆಸ್ಟ್ ಇರೋದು ನಮ್ಮಲ್ಲೇ 11%. So based on that only we have to do, we cannot do for everything. ಇಲ್ಲ, ಅವರು ನಡೆಸ್ಬೇಕಲ್ಲ ಫ್ಯಾಕ್ಟ್ರಿಗಳು. ಈಗ ರೈತರಿಗೆ, ಈಗ ರೈತರ ಬೆಳೆ ತಗೊಳೋರು ಯಾರು? ಇವರೇ. ಸೊ ನಾವು ಬಂದು ಹೆಲ್ತಿ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ಲಿಕ್ಕೆ ನಾವು ಮಾಡ್ತಾ ಇರೋದು ಇದು.
ಸರಿ, ಬಟ್ ಪೇಮೆಂಟ್ ಮಾಡ್ತೀವಿ ಅಂತ ಅಮೌಂಟ್ ಇಲ್ಲ.
ಇಲ್ಲ ಇಲ್ಲ, ಅವ್ರು ಕೊಡಕ್ ರೆಡಿ ಇಲ್ಲ. ನಾನು ತಿಳ್ಕೊಂಡೆ ಅದು, they are not ready to give transportation.
sir, KPR ಬಹಿರಂಗ ಹೇಳಿದ್ರು ಸರ್, ಅವರೇ ಒಪ್ಕೊಂಡ್ರು.
Recovery is only this.
ಇಲ್ಲ, ಸರ್ಕಾರದ ರೇಟ್ ನೀವು ಕೊಡ್ಸೋದು ಇಲ್ಲಿ ನಮ್ಮ ಜಿಲ್ಲೆ ₹300 ಕಡಿಮೆ
ಯಾವುದು?
ಅವರು ರೇಣುಕಾ ಒಬ್ಬರೇ ಒಪ್ಪಿಲ್ಲ
ಆಗೈತೆ ಅಂದ್ರೆ ಸರಿ.
Bidar
sir.
ಇಲ್ಲ, ಈಗ ನಿನ್ನೆ ಎಲ್ಲರೂ ಹಿಂಬರ ಕೊಟ್ಟಿದೆ.
2900.
ಈಗ ನೋಡಿ, ಉಗಾರ್ದ recovery is 8.8, Siddhasiri is 9.6.
sir, ಅವ್ರು ಹೇಳಿದ್ದಾಯ್ತು sir, ರೈತರದಲ್ಲಿ ತಕರಾರಿದೆ, ಅವರು ಸುಳ್ಳು ಹೇಳ್ತಾ ಇದ್ದಾರೆ ರಿಕವರಿಯಲ್ಲಿ ಅಂತೇಳಿ.
ಇಲ್ಲ,
ಜಿಲ್ಲಾಡಳಿತ ಏನಾದ್ರು ಮಾಡಿದೆ
Enable
ಈಗ ನೋಡಿ, what ever it is, ಅವ್ರು ಸುಳ್ಳು ಹೇಳ್ತಾ ಇದ್ರೆ, ಇದು ಮಾಡ್ತಾ ಇದ್ರೆ ವೈಜ್ಞಾನಿಕವಾಗಿ ಅದು ಪರಿಶೀಲನೆ ನಾವು ಮಾಡ್ಬೋದು.
ಅಧಿಕಾರಿಗಳು?
ಆದ್ರೆ ಇವಾಗ ಈಗ ಅದನ್ನ ನಾನು ಆಗ್ಲೇ ಸಲಹೆ ಕೊಟ್ಟಿದ್ದೀನಿ ಅದು.
ಅದು ಆಗ್ಲಿ, ಕ್ರಾಸ್ ಚೆಕ್ ಆಗ್ಲಿ ಸರ್.
ಬಟ್ ಅದು ಇವಾಗ ತತ್ಕ್ಷಣ ಮಾಡ್ಬೇಕು ಅಂದ್ರೆ ಆಗೋದಿಲ್ಲ ಅದು. ಅದೇನಿದ್ರು ನಾವು ಮುಂದಿನ ಸರಿನೇ ನಾವು ನೋಡ್ಬೇಕಾಗ್ತದೆ ಹೊರತು ಇವಾಗಂತೂ ಇಲ್ಲ.
ರಿಕವರಿ ಮತ್ತು ವೇಟ್, ರಿಕವರಿ ಮತ್ತು ವೇಟ್ ಎರಡರಲ್ಲಿನೂ ತಕರಾರು.
ಸರ್, ಅದು ಇರ್ಬೋದು, NABL ಇರ್ಬೋದು, ಆಕ್ಟ್ ಪ್ರಕಾರ ಅವರೆಲ್ಲ ಏನ್ ಸರ್ಟಿಫಿಕೇಶನ್ ಮಾಡ್ತಾ ಇದ್ರೆ ಅದನ್ನು ಬೋಗಸ್ ಅಂತಾನೆ ರೈತರು ಹೇಳ್ತಾರೆ. ಅದು ಅದಕ್ಕೆ ತೂಕದಲ್ಲಿ ಹೆಚ್ಚ ಕಮ್ಮಿ ವೇ ಬ್ರಿಡ್ಜ್ ಮಾಡ್ಬೇಕು ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ.
ತೂಕಲ್ಲ ಸರ್, ತೂಕಲ್ಲಿ.
ಸೊ ಅವೆಲ್ಲಾನು ಕೂಡ ಈ ಸರಿ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತಾನೆ ನಾನು ಕೂಡ ನನ್ನ ಬರ್ದಿರೋದಲ್ಲ, ತಾವು ಓದಿರ್ಬೋದು ನನ್ನ ಮನವಿ. 7, 7.5 ತಾಸು ಕುಂತೀವಿ ಸರ್. CM ಅವ್ರು ಇರ್ಬೋದು, ನಾವಿರ್ಬೋದು, ಎಲ್ಲರೂ ಈ ನಮ್ಮ ರೈತರ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ರಾಜ್ಯ ಸರ್ಕಾರ ಇತಿಮಿತಿನಲ್ಲಿ ಏನಾಗುತ್ತೆ ಅದು ಮಾಡ್ಲಿಕ್ಕೆ ನಾವು ಪ್ರಯತ್ನ ನಾವು ಮಾಡಿದೀವಿ. 7.5-8 ತಾಸು ಫಸ್ಟ್ ಫ್ಯಾಕ್ಟ್ರಿ ಮಾಲಕರಿಗೆ ಮಾತಾಡಿದ್ವಿ, ಅದಾದ್ಮೇಲೆ ರೈತರಿಗೆ ಮಾತಾಡಿದ್ವಿ, ಅದಾದ್ಮೇಲೆ ಒಂದು ಬಣ ಬಂದಿಲ್ಲ, ಅದಾದ್ಮೇಲೆ ಅವರಿಗೂ ಕೂಡ ಮಾತಾಡಿದ್ವಿ, ಮತ್ತೆ ಫ್ಯಾಕ್ಟ್ರಿ ಮಾಲಕರಿಗೆ ಮಾತಾಡಿದ್ವಿ, ಅದಾದ್ಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕರ್ಸಿ ಮಾತಾಡಿದ್ವಿ. ಒಂದು ಪ್ರಾಮಾಣಿಕ ಪ್ರಯತ್ನ ಸರ್ಕಾರದಿಂದ ಆಗಿದೆ.
ಅಲ್ಲ, ರೈತರು ರೊಚ್ಚಿಗೀಳೋ ತನಕ ಸರ್ಕಾರ ಎಚ್ಚರಿಕೆ.
ನೋ ನೋ, ರೊಚ್ಚಿಗೆ ಹೇಳಕ್ಕಲ್ಲ. ಸಿ, ಇವೆಲ್ಲ ಲೋಕಲ್ ಅಲ್ಲೇ ಡಿಸೈಡ್ ಮಾಡ್ತಾ ಇರ್ತಾರಲ್ಲ ಸರ್.
ಒಂದ್ ರಿಫರ್ ಮಾಡ್ತೀನಿ.
ಈಗ ಅಲ್ಲಿ ಮಾಡ್ತಾ ಇದ್ರಲ್ಲ ಅಲ್ಲೇ, ಈಗ ಇಲ್ಲೇ ನಾವು 2700, 2800 ಒಪ್ಸಿದ್ರಲ್ಲ ಸರ್ ನಾವೇ. ನೋಡಿ, ಅಲ್ಲಿ ಏನಾಗಿದೆ ನನಗೆ ಅಲ್ಲಿ ಲೋಕಲ್ ಅಲ್ಲಿ ನನಗೆ ಅಷ್ಟು ಮಾಹಿತಿ ಇಲ್ಲ.
ಬಾಗಲಕೋಟೆಯಲ್ಲಿ
ಸರ್, ಅಲ್ಲಿ ಬೇಡ ಸರ್, ಇಲ್ಲಿದೆ ಸರ್, ಇಲ್ಲಿದೆ ಸರ್, ಇಲ್ಲಿದೆ.
ಅಕ್ಕಪಕ್ಕ ಜಿಲ್ಲೆ 2800, 2900.
KPR ಅಫ್ಜಲ್ಪುರದಲ್ಲಿ 3160 ಕೊಡ್ಲಿಕ್ಕೆ ಆಲ್ರೆಡಿ ಪಬ್ಲಿಕ್ಲಿ ಡಿಸೈಡ್ ಮಾಡಿದ್ದಾರೆ.
ರೈತರು
ಇಲ್ಲಿ ನೋಡಿ,
In writing ಕೊಟ್ಟಂಗಿದೆ.
ಹೋರಾಟ ಅವ್ರಿಗೆ ತೊಂದರೆ ಇದೆ ಸರ್.
ಅವ್ರೇನ್ ಮಾಡಿದ್ರು ಅನ್ಸುತ್ತೆ ನನ್ ಮಾಹಿತಿ.
ಈಗ ಅದು ಅದೇ ಲೆವೆಲ್ ಬೇರೆಯವ್ರು ಒಪ್ಲಿ ಸರ್, ಅದನ್ನ ಒಪ್ಪಿದ್ರೆ ಅಟ್ಲೀಸ್ಟ್ 160 ಬೆಲೆ
ಇಲ್ಲ ಇಲ್ಲ, ಈಗ ಅಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದಾರೆ ಅಂದ್ಬಿಟ್ಟು ಯಾರೋ ಒಬ್ರು ಹೇಳಿದಾರಂತ ಸುದ್ದಿ ಇದೆ ಹೊರತು ನಮಗೆ ಯಾವುದೇ ಲಿಖಿತ ಮೂಲಕ ಅಧಿಕೃತವಾಗಿ ನಮ್ಗೆ ಯಾವುದೇ ಅವರು ನಮ್ಗೆ ಕಮ್ಯುನಿಕೇಶನ್ ಮಾಡಿಲ್ಲ.
ಅವ್ರು 3000 ರೀ. ಅಂದ್ರೆ ಗುಲ್ಬರ್ಗದಲ್ಲಿ ಎಲ್ಲ sugar factory 3000 ಈಗ 50 ರೂಪಾಯಿ ಸರ್ಕಾರದ್ದು, 2160.
ಯಾಕಂದ್ರೆ as of now yes, 3000. Yes,
Four greens sir, six factories.
all 6 factories ಇದೆ ನೋಡಿ. ನಿಮ್ಮ KPR, NSL, Renuka ಮತ್ತೆ Ugaru, Siddhasiri, Core Green in Yadgir also same rate.
Four green in Yadgir also same rate.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.